Arunachal ಪ್ರದೇಶ್ನ ಕೊನೆಯ ವ್ಲಾಗಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಾವು ಡಾಕಿಯಿಂದ ಎಲ್ಲ ಮುಗಿಸ್ಕೊಂಡು ವಾಪಸ್ ಶಿಲಾಂಗಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ then extreme ಆಗಿರೋ ಫಾಗಿ ವೆದರ್ನ ನೋಡ್ತೀರಾ. I hope you have all enjoyed the video.
ನಿಜವಾಗ್ಲೂ ಏನಾದರೂ ಹೊಗೆ ಬಿಡ್ತಿದಾರಾ?
Full ತನಕ ನೋಡಿ, ಸಪೋರ್ಟ್ ಮಾಡಿ, ಇಷ್ಟ ಆದರೆ ಒಂದು ಸಣ್ಣ ಕಮೆಂಟ್ ಮಾಡಿ.
ಮೂರು ಗಂಟೆ ಟೈಮ್ ಇವಾಗ, ಚಳಿ ಶುರು ಆಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಲ್ಲ ಈ ರೋಡ್ ಫುಲ್ಲು. ಲೈಕ್ ಆ ಕಡೆ ಈ ಕಡೆ ಎಲ್ಲ ಆ ಗ್ರಾಸ್ಗಳು ಬೆಳ್ಕೊಂಡಿದೆಯಲ್ಲ, it is making look like a mini forest. ಅಲ್ಲಿ ನೋಡಿ, ಅಲ್ಲಿ ಹೇಗೆ ಕಾಣ್ತಾ ಇದೆ, ಅಷ್ಟು ಬ್ರೈಟ್ ಸೂರ್ಯನ್ನೇ ಮುಚ್ಚುವಂತ ಫಾಗು. ಚಳಿ ಹೂ ಅಂತ ಆಗ್ತಾ ಇದೆ. ಎಷ್ಟು ಫಾಗಿ ಇದೆ ನೋಡಿ ಇಲ್ಲಿ. ಯಾಕೆ ಹಿಂಗ್ ಓಡ್ತಾ ಇದ್ದಾರೆ ಇವರು? ಮೈ ಗಾಡ್, ಏನು ಕಾಣಿಸ್ತಾ ಇಲ್ಲ ಇಲ್ಲಿ. Oh my God, shit, I can't see anything ahead. ಮುಂದೆ ಏನಿದೆ ಕಾಣಿಸ್ತಾನೆ ಇಲ್ವಲ್ಲಪ್ಪ.
I'm on the final stretch of my Arunachal ride. ಈ ಒಂದು ಕೊನೆಯ ಸ್ಟ್ರೆಚ್ಚು ಇಷ್ಟು ಅದ್ಭುತವಾಗಿರುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಫಾಗ್ ಹೇಗೆ ಬರ್ತಾ ಇದೆ ಅಂದರೆ ಯಾರೋ ನಿಜವಾಗ್ಲೂ ಹೊಗೆ ಬಿಡ್ತಾ ಇದ್ದಾರೇನೋ ಅಂತ ಅನಿಸ್ತಾ ಇದೆ. ಆ್ಯಂಡ್ ಏನು ಅಂದರೆ ಏನೂ ಕಾಣಿಸ್ತಾ ಇಲ್ಲ ಮುಂದೆ. ಬಟ್ ಆದರೆ ಏನೋ ಎಲ್ಲದೂ ಒಂಥರ ಮ್ಯಾಜಿಕಲ್ ಅಂತ ಅನಿಸ್ತಾ ಇದೆ. ತುಂಬ ಇನ್ಕ್ರೆಡಿಬಲಿ ಬ್ಲೆಸ್ಡ್ ಅಂತ ಕೂಡ ಅನಿಸ್ತಾ ಇದೆ ನನಗೆ.
ಯಾರೋ ಸೂಜಿ ತಗೊಂಡು ನನ್ನ ಬೆರಳಿಗೆಲ್ಲ ಚುಚ್ಚಿದಂಗೆ ಅನಿಸ್ತಾ ಇದೆ. ನಾನು ತಗೊಂಬರುವಾಗ್ಲೇ ತಗೊಳ್ಳಲ್ಲ. ಮೂರು ಗ್ಲೌಸ್ ತಗೊಂಬಂದಿದ್ದೀನಿ, ಒಂದು ವಿಂಟರನ್ನು ಸೇರಿ. ಬಟ್ ಯೂಸ್ ಮಾಡ್ತಾ ಇರೋದು ಮಾತ್ರ my favourite Alpinestars.
And I really want to thank God for this moment. ಎಷ್ಟೋ ಸಲ ಲೈಫಲ್ಲಿ ನಾವೇನು ಅಪ್ರಿಷಿಯೇಟೇ ಮಾಡಲ್ಲ, but yeah, these are the times when you realise that you have everything but ಏನೂ ಅಪ್ರಿಷಿಯೇಟ್ ಮಾಡ್ತಾ ಇಲ್ಲ ಅಂತ.
Oh my god, <laughs> ಏನು ಕಾಣದಲ್ಲ.
The roads are hidden, the view is blur, ಆದರೆ ನನ್ನ ಹಾರ್ಟ್ is full. So ಇಂಥ ಇನ್ಕ್ರೆಡಿಬಲ್ ರೋಡಲ್ಲಿ ಓಡಿಸ್ತಾ ಇರೋದೇನೆ ಒಂದು ದೊಡ್ಡ ಅದೃಷ್ಟ ನಂದು.
ಯಾರೋ ಪುರ್ಸೊತ್ತಾಗಿ ನಿಂತ್ಕೊಂಡು ಹೊಗೆ ಬಿಡ್ತಿರೋ ಹಂಗಿದೆ ಇದು.
ಈ ಒಂಥರ ಸೈಲೆನ್ಸ್ ಏನಿದೆಯಲ್ಲ ಈ ಮಿಸ್ಟ್ ಒಳಗಡೆ, ಏನೋ ಸಮಥಿಂಗ್ ಗ್ರೇಟರಿಗೆ I am feeling very very closer to it.
ಸೀರಿಯಸ್
So yeah, grateful beyond words for the life that I am enjoying.
Crazy ಅಲ್ಲ? Oh my God.
ಈ ಹಳ್ಳಿ ರಸ್ತೆಯಲ್ಲಿ, ಮಂಜಿನ ರಸ್ತೆ ಮೇಲೆ ನಾನು ಗಾಡಿ ಓಡಿಸ್ತಾ ಇದ್ದೀನಿ. ಪ್ರತಿಯೊಂದು ತಿರುವು ಕೂಡ ಹೊಸ ಅನುಭವನ ಕೊಡ್ತಾ ಇದೆ.
ಹೂ,
ಪ್ರತಿಯೊಂದು ಕ್ಷಣ ಕೂಡ ಅತ್ಯಂತ ಮೌಲ್ಯವಾದಂತು. ಇದು ಬರೀ ಕೇವಲ ಒಂದು ಜರ್ನಿ ಅಲ್ಲ, ಇದನ್ನ ಆತ್ಮಯಾನ ಅಂತ ಹೇಳಿದ್ರೂ ತಪ್ಪಾಗಲ್ಲ. ಮಂಜಿನ ನಡುವೆ, ಬೆಟ್ಟಗಳ ನಡುವಿನಲ್ಲಿ ನಾನು ಮತ್ತು ಮಿಂಚು. ಹೆಜ್ಜೆ ಹೆಜ್ಜೆಗೂ ಹೊಸ ದೃಶ್ಯ, ಹೆಜ್ಜೆ ಹೆಜ್ಜೆಗೂ ಹೊಸ ಅನುಭವ. ಈ ನೇಚರ್ನ ನಿಶ್ಶಬ್ದತೆಯಲ್ಲಿ ಆತ್ಮಶಾಂತಿ ಸಿಕ್ದಂಗೆ ಅನಿಸ್ತಾ ಇದೆ ನನಗೆ.
look at this.
ತಣ್ಣನೆ ಗಾಳಿ ಹೊರಗಡೆ ಬೀಸಿದ್ರೆ ಹೃದಯದಲ್ಲಿ ಒಂದು ಬಿಸಿಯಾದ ಗಾಳಿ ಹೀರಿದೆ. ಪ್ರತಿ ಕಿಲೋಮೀಟರ್ ಕೂಡ ನಾನು ನೆನ್ಪಿಟ್ಕೊಳ್ತೀನಿ.
ನಿಜವಾಗ್ಲೂ ಯಾರಾದ್ರೂ ಹೊಗೆ ಬಿಡ್ತಿದಾರಾ?
ಇದು ಒಂದು ಸಾಹಸ ಮಾತ್ರ ಅಲ್ಲ, ಈ ರೈಡ್ ನನ್ನ ಬದುಕಿನ ಅರ್ಥ ಹುಡುಕುವ ಪ್ರಯಾಣ ಅಂತಾನೆ ಕರಿಬೋದು.
Oh my God.
Time ಬಂದು six seventeen and same place Bonnie home stay reach ಆಗಿದ್ದೀವಿ. Amazing ride we had. Almost ಅಲ್ಲಿ ಫೈವ್ ತೌಸಂಡ್ ಫೀಟ್ ಬೆಟ್ಟದಿಂದ ಇಳಿವಾಗ ನೋಡಿದ್ರಲ್ಲ, ಮಿಸ್ಟ್ ಕವರ್ ಆಗಿದ್ದು and road construction. I mean like I can even tell ಎಷ್ಟು ನನಗೆ ಖುಷಿ ಆಯಿತು ಓಡ್ಸೋಕ್ಕೆ ಇವತ್ತು ಅಂತ. ಬಟ್ ನನಗೆ ಪ್ರಾಬ್ಲಮ್ ಅಂದರೆ ನಾನು ಸ್ವಲ್ಪ ಮಿಸ್ಟಿಗೆ ಅಲರ್ಜಿಕ್. ಸೊ ಸ್ಮೋಕ್ ಮತ್ತು ಮಿಸ್ಟ್ ಅಂತಂದರೆ ಲೈಕ್ ಸಿಕ್ಕಾಪಟ್ಟೆ ಸೈನಸ್ ಶುರುವಾಗ್ಬಿಡತ್ತೆ. ಸೊ ಯಾ, ಮುಖ ಎಲ್ಲ ಫುಲ್ ಕೆಂಪಾಗೋಗಿದೆ ಅದಕ್ಕೆ ಅಂತಲೇ. No filter, nothing. So <laughs> yeah, ಬಂದು ಒಂದು ಸ್ವಲ್ಪ ಡೇಟಾ ಎಲ್ಲ ಟ್ರಾನ್ಸ್ಫರ್ ಆಗ್ತಾಯಿದೆ, ಒಂದು ಸ್ವಲ್ಪ ಕ್ಯಾಮ್ರಾಸ್ ಎಲ್ಲ ಕ್ಲೀನ್ ಆಯಿತು, ಎಲ್ಲ ಮಾಡಿ I am just hitting the bed ನಾವು. ಸಿಕ್ಕಾಪಟ್ಟೆ ಮೈಕೈ ಎಲ್ಲ ನೋವಾಗ್ತಾ ಇದೆ, but yo, it's worth it. The amount of happiness that I had today riding through these roads ಇದೆ ಅಲ್ಲ, ಸೊ I think ಅದು ಒಂಥರ ಯಾವಾಗಲೂ ಒಂಥರ ಏನೋ ಮರೆಯೋಕೆ ಆಗ್ದಲೇ ಇರೋವಂಥದ್ದು. ಬಾಂಗ್ಲಾದೇಶ ಬಾರ್ಡರಿಗೆ ಹೋಗಿದ್ದಾಗಿರ್ಬೋದು, ಅಥವಾ ಇವತ್ತು ಆ ಟಫ್ ಟೆರೇನಲ್ಲಿ ಓಡಿಸ್ಕೊಂಬಂದಿದ್ದು. On top of it all, ನಾನು ಈ ಟ್ರಿಪ್ಪಿಗೆ ಅಂತ ಐದು ಸಾವಿರ ಕೊಟ್ಟು ಒಂದು, ನೀವು ನೋಡಿದ್ರಲ್ಲ ನನ್ನ ಹಿಂದಿಂದು ವ್ಲಾಗ್ಸಲ್ಲೆಲ್ಲ, ಒಂದು ಜಾಕೆಟ್ ಹಾಕ್ಕೊಳ್ತಾ ಇದ್ದೆ, ರೇನ್ ಜಾಕೆಟಿಂದು. ಅದನ್ನು ನನ್ನ ವಿಯೇಟರ ಬ್ಯಾಗ್ ಮೇಲಿಟ್ಟಿದ್ದೆ. ಅದು ಏನಾಯಿತು ಅಂತ ಗೊತ್ತಿಲ್ಲ, ಅದು ಬೇರೆ ಹೋಯಿತು. ಸೊ ಹೋಗಿದ್ದು ಹೋಗಲಿ, ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಬಂದು ಫ್ರೆಶ್ ಆಗಿ same room, exact same room ಮೊನ್ನೆ ಏನು ತೋರಿಸಿದ್ನಲ್ಲ ಅದರಲ್ಲೇನೆ ಬಾನಿ ಹೋಮ್ ಸ್ಟೇ ಅಂತ ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ, ಫುಡ್ಡು ಚೆನ್ನಾಗಿದೆ, ಎಲ್ಲ ಆಯಿತು. ಈಗ ನಾವು ತಾಚಿ, ಅಬ್ಬಾ, ನಾಳೆ ಇಲ್ಲಿಂದ ಗುವಾಹಟಿಗೆ ಹೋದರೆ ನಮ್ಮ ರೈಡೇ ಮುಗ್ದೋಯ್ತು. ಹದಿನೈದು ದಿನ ಹೆಂಗೋಯ್ತು ಹೆಂಗೆ ಬಂತು ಅಂತ ಗೊತ್ತೇ ಆಗಿಲ್ಲ. ಹಾಂ, ಸೊ ನಾಳೆ ನಾನು ಮತ್ತೆ ವೀಡಿಯೋಸ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ಏನಾದರೂ ವೆರಿ ಇಂಟ್ರೆಸ್ಟಿಂಗ್ ಇದ್ದರೆ I will do it, ಇಲ್ಲ ಅಂತಂದರೆ it's just ನೂರ ಎಂಬತ್ತು ಕಿಲೋಮೀಟರಿಂದ ಒಂದು ride. So if I do it, I see you in another last vlog. ಇಲ್ಲ ಅಂತಂದರೆ ಸಾಯನಾರ, ಗುಡ್ ನೈಟ್, ಶುಭರಾತ್ರಿ, ಆ್ಯಂಡ್ ನೆಕ್ಸ್ಟ್ ಅಡ್ವೆಂಚರಲ್ಲಿ ಸಿಗೋಣ.